ನಮಸ್ಕಾರ. ಹಂಪಿಯ ಮತ್ತೊಂದು ವಿಶೇಷವಾದ ಮಾಹಿತಿ ನೀಡ್ತಕ್ಕಂತಹ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಂಪಿಯ ತುಂಗಭದ್ರಾ ನದಿ ಪಕ್ಕದಲ್ಲಿರ್ತಕ್ಕ ಕಾಣಬಹುದು. ಇದು ತುಂಗಭದ್ರಾ ನದಿಯಿಂದ ಸ್ನಾನ ಮಾಡಿ ಬರ್ತಕ್ಕಂತಹ ದಾರಿಯನ್ನ ಕಲ್ಪಿಸ್ತಕ್ಕಂತಹದ್ದು. ಇದೇ ದಾರಿಯಾಗಿ ಬಂದ್ರೆ ನಾವಿಲ್ಲಿ ಈ ಗೋಪುರವನ್ನ ಕಾಣಬಹುದು. ಇದಕ್ಕೆ ಕನಕಗಿರಿ ಗೋಪುರ ಅಂತ ಕರೀತಾರೆ. ಈ ಗೋಪುರದಲ್ಲಿ ಒಂದು ಅತ್ಯಂತ ವಿಶೇಷವಾದಂತಹ ಒಂದು ಮಾಹಿತಿ ನೀಡ್ತಕ್ಕಂತಹ ಒಂದು ಕೆತ್ತನೆ ಇದೆ. ಅದೇನು ಅಂತ ನಾನು ನಿಮಗೆ ತೋರಿಸ್ತೀನಿ. ತೋರಿಸಿದ್ರೆ ಬಹುಶಃ ಗೊತ್ತಾಗ್ಲಿಕ್ಕಿಲ್ಲ, ನಾನು ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ. ಇಲ್ಲಿ ನೋಡಿ, ನೀವಿಲ್ಲಿ ಗಮನಿಸಬಹುದು, ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೃಷ್ಟಿ ಸ್ಥಿತಿ ಲಯ ಅಂತ ನಾವು ಅದನ್ನ ಕಲ್ಪನೆಯನ್ನು ಮಾಡ್ಕೊಂಡಿರ್ತೀವಿ, ರೆಕಗ್ನೈಸ್ ಕನ್ಸಿಡರ್ ಮಾಡಿರ್ತೀವಿ. ಹಾಗಾಗಿ ಆ ಬ್ರಹ್ಮನ ವಾಹನವಾದಂತಹ ಹಂಸ ನಾವಿಲ್ಲಿ ಕಾಣಬಹುದು. ಎರಡನೇದು ವಿಷ್ಣು, ವಿಷ್ಣುವಿನ ವಾಹನವಾದಂತಹ ಗರುಡ ನಾವಿಲ್ಲಿ ಕಾಣಬಹುದು. ಕೊನೆಯದು ಶಿವ, ಶಿವನ ವಾಹನ ಬಂದು ನಂದಿ ವೃಷಭ. ಆ ಮೂರನ್ನು ಕೂಡ ನಾವಿಲ್ಲಿ ಒಂದೇ ಕಡೆಗೆ ಕಾಣಬಹುದು. ಈ ಎಲ್ಲ ಗೋಪುರ ಕೂಡ ವಿಶೇಷವಾದ ಕೆತ್ತನೆಯಿಂದ ಇದ್ರೆ ಇದು ಮಾತ್ರ ಬೇರೆ ಕಲ್ಲಿನಿಂದ ಅದನ್ನ ಸ್ಥಾಪನೆ ಮಾಡಿ ಬೇರೆ ಕಲ್ಲಿನಲ್ಲಿ ಅದನ್ನ ಕೆತ್ತಿರ್ತಕ್ಕಂತಹ ವಿಶೇಷವಾದ ಮಾಹಿತಿ ಇರತಕ್ಕಂತಹ ಒಂದು ಚಿತ್ರ. ಇದೇ ರೀತಿ ನಾನು ಹಂಪಿ ಬಗ್ಗೆ ವಿಶೇಷತೆಗಳನ್ನ ತೋರಿಸ್ತಾ ಹೋಗ್ತೀನಿ. ಧನ್ಯವಾದ.